ಹಾಯ್ ಫ್ರೆಂಡ್ಸ್, ಇವತ್ತು ಸಾಂಬಾರ್ ಪೌಡರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯಲ್ಲಿ ಸುಲಭವಾಗಿ ಸ್ವಲ್ಪ ಸಮಯದಲ್ಲಿ ಹೇಗೆ ಸಾಂಬಾರ್ ಪೌಡರ್ ಮಾಡಿಕೊಳ್ಳೋದಂತ ಹೇಳಿಕೊಡ್ತೀನಿ. ಓಕೆ, ಮೊದಲಿಗೆ ಒಂದು ಇಪ್ಪತ್ತರಿಂದ ಮೂವತ್ತು ಬ್ಯಾಡಿಗೆ ಮೆಣಸು ಅಥವಾ ಕಾಶ್ಮೀರ್ ಚಿಲ್ಲಿನ ತೊಗೊಳ್ಳಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ ಆಯಿತಾ. ಅದು ಈ ಥರ ನೀವು ಮುಟ್ಟಿದಾಗ ತುಂಡಾಗಬೇಕು, ಅಷ್ಟು ತನಕ ಹುರ್ಕೊಳ್ಳಿ. ಆಮೇಲೆ ಒಂದು ಎರಡು ಟೇಬಲ್ ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಇದನ್ನು ಸಹ ಕಂದು ಕೆಂಪು ಬಣ್ಣ ಬರೋ ತನಕ ಹುರ್ಕೊಳ್ಳಿ. ಆಮೇಲೆ ಇದನ್ನು ಸೈಡಲ್ಲಿ ತೆಗೆದಿಟ್ಕೊಳ್ಳಿ ಆಯಿತಾ. ಈಗ ಕೊತ್ತಂಬರಿ ಬೀಜ ಅರ್ಧ ಕಪ್ ಆಗುವಷ್ಟು, ಅದನ್ನು ಒಂದು ತರ್ಟಿ ಸೆಕೆಂಡ್ ಹುರಿದುಕೊಳ್ಳಿ ಆಯಿತಾ. ಆಮೇಲೆ ಒಂದು ಮೆಂತೆ ಕಾಳು ಕಾಲು ಸ್ಪೂನ್, ಕಾಳು ಮೆಣಸು ಒನ್ ಟೇಬಲ್ ಸ್ಪೂನ್, ಜೀರಿಗೆ ಒನ್ ಟೇಬಲ್ ಸ್ಪೂನ್, ಸಾಸಿವೆ ಒನ್ ಟೇಬಲ್ ಸ್ಪೂನ್, ಕರಿಬೇವು ಇಪ್ಪತ್ತರಿಂದ ಮೂವತ್ತು, ಇದನ್ನು ಸಹ ಚೆನ್ನಾಗಿ ಹುರಿದುಕೊಳ್ಳಿ. ಸ್ವಲ್ಪ ಹೊತ್ತು ಅದನ್ನು ತಣ್ಣ ತಣ್ಣಗಾಗಲಿಕ್ಕೆ ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಮಿಕ್ಸರ್ ಜಾರ್ಗೆ ಹಾಕಿ ಹಾಕಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ ಆಯಿತಾ. ಅದು ಪುಡಿ ಮಾಡ್ಕೊಳ್ಳುವಾಗ ಸಹ ಸ್ವಲ್ಪ ಬಿಸಿ ಆಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ಹೊರಗಡೆ ತೆಗೆದಿಟ್ಟು ಆಮೇಲೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಒಂದು ಎರಡು ಮೂರು ತಿಂಗಳ ತನಕ ನೀವು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೋದು. ಮನೆಯಲ್ಲಿ ತಯಾರಿಸಿದ ಸಾಂಬಾರು ಪೌಡ್ರಿಂದ ಸಾಂಬಾರು ತಯಾರಿಸಿದ್ರೆ ತುಂಬ ರುಚಿಕರವಾಗಿ ಹಾಗೆ ಆರೋಗ್ಯಕರವಾಗಿರುತ್ತೆ. ಆ ವೀಕ್ಷಕರೇ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸಹ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಅದಕ್ಕೆ ನಿಮಗೆ ರಿಪ್ಲೈ ಮಾಡ್ತೀನಿ. See you all in next video. Until then, take care. Bye bye.